ភἘἶᴇἥ ចἣἘἏἶ ឯἣἶይ ចἷἵ ភἣἶይ ភ἗ἵ ភἣἵ បἰἶይ ភἣἵ ភἣἋ ភ἗ ភἣἶይ បἷᴇἶይ វἿἶይ ភἣἲ ភἣἋἋ ವಿಜಯದಶಮಿಯ ಮೆರವಣಿಗೆಯ ದಿನವೂ ಸಹ ಏನು ಆನೆಯ ಮೇಲೆ ಚಿನ್ನದ ಅಂಬಾರಿ ಇರ್ತದೆ ಅಲ್ಲಿ ಪ್ರತಿಷ್ಠಾಪಿಸಲಾಗ್ತದೆ ಆ ಜಂಬೂ ಸವಾರಿ ಮೆರವಣಿಗೆಯೂ ಸಹ ಇದೇ ವಿಗ್ರಹ ಸಹ ಭಾಗಿಯಾಗ್ತದೆ ಹೀಗಾಗಿ ದಸರಾ ಉದ್ಘಾಟನೆ ಆಗುವಂತದ್ದು ಹತ್ತು ಹತ್ತರಿಂದ ಹತ್ತು ನಲ್ವತ್ತರ ಸದುವಂತಹ ಶುಭ ವೃಷ್ಟಿಕಲ ಆಗ್ತದೆ ಇವತ್ತು ವಿಶ್ವವಿಖ್ಯಾತ ಮೈಸೂರು ದಸ ಕಾಲ ಮೈಸೂರಿನ ಬೇರೆ ಬೇರೆ ಭಾಗಗಳಲ್ಲಿ ದಸರಾ ಕಲಾರವಾ ಜೋರಾಗಿರುತ್ತದೆ ಶಕುಂತಲ ನಿರಂತರ ನಿಮ್ಮ ಮುಂದೆ ಜನಸೇನ ಕರ್ನಾಟಕ ಟಿವಿ.